ನನ್ನ ಪ್ರಕಾರ ಒಂದು ಸ್ವಲ್ಪ ಟೈಮ್ ಹೋದರೆ ಒಂದು ಎರಡು ಕೋಟಿ ಆ್ಯಡ್ ಆಗ್ಬೋದು. ಯಾಕಂದರೆ ಈಗ ಮೇಯ್ನಾಗಿ ನಾನು ನೋಡಿದ ಪ್ರಕಾರ ಒಂದು ತರ್ಟಿ ಇಯರ್ ಬಿಲೋ ಪೇಷಂಟ್ ಬರ್ತಿದ್ದಾರೆ.
ಎಸ್.
ಮತ್ತು ಕೆಲವು ಮಕ್ಕಳಿಗೆ ಔಷಧಿ ಕೊಡ್ತಿದ್ದೇನೆ, S L C P U C ಮಕ್ಕಳಿಗೆ. ಯಾಕಂದರೆ ಅವ್ರದ್ದು ಮೇನ್ ನಾವೆಲ್ಲ ಹೋಗ್ತಿರುವಾಗ ನಿಮಗೆ ಕಾಲೇಜಲ್ಲಿ ಅಥವಾ ಸ್ಕೂಲಲ್ಲಿ ಲಾಸ್ಟ್ ಅವರ್ ಒಂದು ಕ್ಲಾಸ್ ಇರ್ತಿತ್ತು, ಪಿ ಟಿ ಕ್ಲಾಸ್ ಅಂತ.
ಎಸ್.
ಯಾಕಂದರೆ ಬಾಡಿ ಎಕ್ಸಸೈಸ್ ಆಗಲಿ, ಮಸಲ್ ಗ್ರೋತ್ ಆಗಲಿ ಅಂತ. ಬಟ್ ಇವಾಗ ಬೆಳಗ್ಗೆ ಏಯ್ಟ್ ಟು ಸಂಜೆ ಫೈವ್ ಓ ಕ್ಲಾಕು ಸ್ಕೂಲಿಗೆ ಹೋಗ್ತಾರೆ. ಬಂದ ಕೂಡಲೇ ಕೈಕಾಲು ವಾಶ್ ಮಾಡ್ಕೊಳ್ತಾರೆ, ಒಂದೇ ಓದ್ತಾರೆ, ಮೊಬೈಲ್ ಹಿಡ್ಕೊಳ್ತಾರೆ. ಮತ್ತು ಜಂಕ್ ಫುಡ್, ಅವ್ರದ್ದು ಫಿಸಿಕಲ್ ಎಕ್ಸಸೈಸ್ ಝೀರೋ. ಮತ್ತು ಜಂಕ್ ಫುಡ್ಡಿಂದ ಮೆಟಬಾಲಿಸಮ್ ಹಾಳಾಗ್ತಿದೆ ಮಕ್ಕಳದೆಲ್ಲ.
ಎಸ್.
ಅದಕ್ಕೋಸ್ಕರ ಇನ್ನು ಆಫ್ಟರ್ ಫ್ಯೂ ಇಯರ್ ಈ ಮಕ್ಕಳಿದ್ದಾರೆ, ಈ ಜನ್ರೇಷನ್ ಮಕ್ಕಳು, they are very prone for varicose vein.
S.
ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.